ಕೀನ್ಯಾದ ಅಕೇಶಿಯಾ ಕಾಡುಗಳು ನಾಶವಾಗುವುದಕ್ಕೆ ಒಂದು ಜಾತಿಯ ಇರುವೆಗಳು ಕಾರಣ. ಈ ಇರುವೆಗಳು ಕಾಡುಗಳನ್ನ ನಾಶ ಮಾಡಲು ಹೇಗೆ ಸಾಧ್ಯ ಅನ್ನುವುದು ನಿಮ್ಮ ಪ್ರಶ್ನೆಯಾಗಿರಬಹುದು. ಹೌದು, ಇದು ವಿಚಿತ್ರ ಸತ್ಯ. ಈ ವಿಡಿಯೋದಲ್ಲಿದೆ, ಕೊನೆಯವರೆಗೂ ನೋಡಿ. ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, ಕಲರ್ ಡೋರ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕೀನ್ಯಾದ ಅಕೇಶಿಯಾ ಹಾಗೂ ಇರುವೆಗಳು ಸಹಸ್ರಾರು ವರ್ಷಗಳಿಂದ ಒಂದಕ್ಕೊಂದು ಹೊಂದಿಕೊಂಡಿದ್ದವು. ಅಕೇಶಿಯಾ ಮರಗಳು ಇರುವೆಗಳಿಗೆ ಮಕರಂದದಂತಹ ಸಿಹಿ ದ್ರವ ನೀಡಿ ಸಾಕುತ್ತಿದ್ದವು. ಬದಲಿಗೆ ಆನೆ, ಜಿಂಕೆ, ಜಿರಾಫೆಗಳಂತಹ ಸಸ್ಯಾಹಾರಿ ಪ್ರಾಣಿಗಳಿಂದ ಮರವನ್ನ ಈ ಇರುವೆ ರಕ್ಷಿಸುತ್ತಿತ್ತು. ಕೆಲವು ವರ್ಷಗಳ ಹಿಂದೆ ಮನುಷ್ಯರ ಒಡನಾಟದಿಂದಾಗಿ ಮಡಗಾಸ್ಕರ್ ದ್ವೀಪದ ಇರುವೆಯೊಂದು ಕೀನ್ಯಾದ ಕಾಡುಗಳನ್ನ ಸೇರಿಕೊಂಡಿತ್ತು. ಮರಿ ಇರುವೆಗಳನ್ನ ತಿನ್ನುವ ಈ ವಿದೇಶಿ ಇರುವೆಗಳಿಂದಾಗಿ ಅಲ್ಲಿನ ಸ್ಥಳೀಯ ಇರುವೆಗಳು ಕಡಿಮೆಯಾದವು. ಅಕೇಶಿಯಾವನ್ನ ರಕ್ಷಿಸುತ್ತಿದ್ದ ಸ್ಥಳೀಯ ಸೈನಿಕ ಇರುವೆಗಳು ಕಡಿಮೆಯಾಗುತ್ತಿದ್ದಂತೆ ಆನೆಗಳು ಎಲೆಗಳನ್ನ ತುಸು ಹೆಚ್ಚೇ ತಿಂದು ಮರಗಳನ್ನ ಬೋಳಿಸತೊಡಗಿದವು. ಇದರಿಂದ ಜಿಬ್ರಾಗೆ ಅನುಕೂಲವಾಯಿತು ಮತ್ತು ಸಿಂಹಗಳಿಗೆ ಅನಾನುಕೂಲವಾಯಿತು. ಸಿಂಹಗಳಿಗೆ ಬೋಳು ಮರದ ಕಾರಣದಿಂದಾಗಿ ಜಿಬ್ರಾ ಬೇಟೆ ಸಿಗುವುದು ಕಡಿಮೆಯಾಯಿತು. ಆಗ ಸಿಂಹಗಳು ಜಿಬ್ರಾ ಬದಲು ಕಾಡೆಮ್ಮೆಗಳನ್ನ ತಿನ್ನುವುದು ಅಭ್ಯಾಸ ಮಾಡಿಕೊಳ್ಳುತ್ತಿವೆಯಂತೆ. ಒಂದು ಪುಟ್ಟ ಇರುವೆಯಿಂದಾಗಿ ಸಿಂಹಗಳ ಊಟದ ಮೆನು ಬದಲಾಯಿತಂತೆ. ಅಕೇಶಿಯಾ ಮರಗಳ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗುತ್ತಿದೆ ಎಂದು ತಜ್ಞರ ಅಭಿಪ್ರಾಯ. ಈ ನಿಸರ್ಗ ಮಾಡಿದ್ದು ಸರಿಯಾಗೇ ಇದೆ. ಅದರಲ್ಲಿ ಬೇರೆಯದು ಹೊಕ್ಕಾಗ ಅದರ ಮೂಲತನ ಬದಲಾಗುತ್ತದೆ. ಎಲ್ಲಿ ಯಾವುದಿರಬೇಕು ಅದು ಇರಲೇಬೇಕು. ಈ ಇರುವೆಯ ಸ್ಟೋರಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ.